Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಷ್ಟೋ ದಿನದಿಂದ ಸುಮಾರು ಜನ ಪಂಚಮಿ ತಿಥಿ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ಹೇಳ್ತಾ ಇದ್ರಿ. ಅದಕ್ಕೋಸ್ಕರ ಪಂಚಮಿ ತಿಥಿ ಬಂದೇ ಬಿಡ್ತು ಸ್ನೇಹಿತರೆ. ಸುಮಾರು ಜನಕ್ಕೆ ಪಂಚಮಿಯ ಪೂಜೆಯನ್ನು ಮಾಡಿಕೊಂಡು ನಮ್ಮ ಕೋರಿಕೆಗಳು ನೆರವೇರಿದೆ ಅಕ್ಕ, ತುಂಬ ಖುಷಿಯಾಗುತ್ತೆ ಅಂತಂದ್ಬಿಟ್ಟು ಕೂಡ ಸುಮಾರು ಜನ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ಕೂಡ ನಿಮಗೇನಾದರೂ ಈ ಸಮಸ್ಯೆಗಳು ಜಾಸ್ತಿ ಆಗಿದೆ, ತುಂಬ ಜನ ಹೇಳ್ತಾ ಇರ್ತಾರೆ ಅಕ್ಕ ಈ ದೇವಸ್ಥಾನ ಎಲ್ಲಿದೆ ತಿಳಿಸಿ, ಅಥವಾ ನಾವು ಮನೆಯಲ್ಲಿ ಇಟ್ಕೊಳ್ಬಹುದಾ ವಾರಾಹಿ ದೇವಿಯ ಫೋಟೋ ಅಂತಂದ್ಬಿಟ್ಟು. ನೋಡಿ ಸ್ನೇಹಿತರೆ, ನಾವು ಎಲ್ಲ ಫೋಟೋಗಳು ಇಟ್ಕೊಂಡಂಗೆ ವಾರಾಹಿ ದೇವಿಯ ಫೋಟೋ ಕೂಡ ಇಟ್ಕೊಳ್ಳೋದು ಭಯ ಪಡುವ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಆ ತಾಯಿ ಏನಾದರೂ ನಮ್ಮ ಮನೆಗೆ ಬಂದರೆ ನಿಮಗೆ ಆಸ್ತಿ ವಿಚಾರಗಳಾಗಿರಬಹುದು, ಸಂಬಂಧಗಳಲ್ಲಿ, ಅಥವಾ ನಿಮ್ಮ ಆರೋಗ್ಯ ಸಮಸ್ಯೆ ಇರಬಹುದು, ಯಾವ ಸಮಸ್ಯೆ ಆದರೂ ಕೂಡ ನಿಮಿಷದಲ್ಲೇ ಆ ತಾಯಿ ನಿಜವಾಗ್ಲೂ ಆ ಸಂಕಷ್ಟದಿಂದ ಪಾರು ಮಾಡ್ತಾರೆ. ನಂಬಿಕೆ ಇರಬೇಕು ಅಷ್ಟೇ. ಈ ರೀತಿ ನನಗೂ ಕೂಡ ಎಷ್ಟೋ ಈ ಸಮಸ್ಯೆಗಳಿಂದ ನಾವು ಪಾರಾಗಿದ್ದೀವಿ. ತುಂಬ ಖುಷಿಯಾಗುತ್ತೆ ಆ ತಾಯಿಯನ್ನು ಈ ಪಂಚಮಿ ಪೂಜೆಗಳಲ್ಲಿ ನಾವು ತಿಳ್ಕೊಳ್ಳೋದು ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನೀವು ಒಮ್ಮೆ ಮಾಡಿ ಸ್ನೇಹಿತರೆ, ಆಗ ನಿಮಗೆ ಅದರ ಬಗ್ಗೆ ನಾನು ನಿಜವಾಗ್ಲೂ ನಾನು ಹೇಳೋದು ಕಡಿಮೆ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಸಂಕಲ್ಪ ಮಾಡಿಕೊಂಡು ಏನಂದರೆ, ಫೋಟೋ ವಿಗ್ರಹ ಇಲ್ಲಕ್ಕ ನಮ್ಮ ಮನೆಯಲ್ಲಿ ನಾವು ಯಾವ ಥರ ಮಾಡಬೇಕು ಅಂತ ಕೂಡ ಸುಮಾರು ಜನ ಕೇಳ್ತೀರಾ. ನಿಜವಾಗ್ಲೂ ಫೋಟೋ ವಿಗ್ರಹ ನಿಮಗೆ ಇಷ್ಟ ಇದೆ ತಗೊಳ್ಳೋದಕ್ಕೆ ಅಂದರೆ ನಿಜವಾಗ್ಲೂ ತಗೊಳ್ಳಿ, ತುಂಬ ಖುಷಿಯಾಗುತ್ತೆ. ತಗೊಂಡಿಲ್ಲ ಅಂದರೂ ಕೂಡ ನೀವು ಪಂಚದೀಪಾರಾಧನೆ ಮಾಡಿ. ಯಾಕಂದರೆ ಪಂಚಮಿ ತಿಥಿಯಂದು ಈ 5 ಅನ್ನುವ ಸಂಖ್ಯೆಯಲ್ಲಿ ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ಆ ತಾಯಿಗೆ ತುಂಬ ಪ್ರೀತಿಯಾದ ಹತ್ತಿರವಾದ ಒಂದೊಂದೇ ಪರಿಹಾರಗಳ ಬಗ್ಗೆ, ಅಂದರೆ ಆ ತಾಯಿಗೆ ಯಾವ್ದು ಇಷ್ಟ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತೀನಿ ಸ್ನೇಹಿತರೆ. ಅದನ್ನು ನೀವು ಇಟ್ಟು ಮಾಡ್ಕೊಳ್ಳಿ. ಒಂದು ದೀಪ, ಮಣ್ಣಿನ ದೀಪ ಆದರೂ ತಗೊಳ್ಳಿ, ಕಾಮಾಕ್ಷಿ ದೀಪನಾದರೂ ತಗೊಳ್ಳಿ, ಅಥವಾ ನೀವು ದೇವರ ಮನೆಯಲ್ಲಿ ಪ್ರತಿನಿತ್ಯ ನೀವು ಪೂಜೆಗೆ ದೀಪ ಬಳಸ್ತೀರಿ ನೋಡಿ, ಅದು ದೇವರ ಮನೆಯಲ್ಲೇ ಹಚ್ಚಿ. ಆದರೆ ಇದು ಸಂಕಲ್ಪ ದೀಪ ಅನಿಸುತ್ತೆ ಅಲ್ವಾ, ಅದಕ್ಕೋಸ್ಕರ ಮಣ್ಣಿನ ದೀಪ ತಗೊಳ್ಳಿ ಅಥವಾ ಕಾಮಾಕ್ಷಿ ದೀಪ ತಗೊಳ್ಳಿ. ತಗೊಂಡು 5 ಬತ್ತಿಗಳನ್ನು ರೆಡಿ ಮಾಡಿಕೊಂಡು 5 ಬತ್ತಿಯಿಂದ ನೀವು ತುಪ್ಪ, ಎಣ್ಣೆ ನಿಮ್ಮ ಶಕ್ತಿಯ ಅನುಸಾರ ಹಚ್ಚಿ. ತಾಯಿಗೆ ಈ ಪಂಚಮಿ ದಿನಗಳಲ್ಲಿ ನೀವು ಏನು ಮಾಡಲಿಲ್ಲ ಅಂದರೂ ಸ್ನೇಹಿತರೆ, ತುಂಬ ಸರಳ ವಿಧಾನದಲ್ಲೇ ತಿಳಿಸ್ತೀನಿ ನೋಡಿ. ಈ ದಾಸವಾಳದ ಹೂವು ಹಾಗೆ ಎಲೆಗಳು ತಗೊಳ್ಳಿ, ಹೂವನ್ನು ಅಲಂಕಾರಕ್ಕೆ ಇಟ್ಕೊಳ್ಳಿ, ದೀಪದ ಹತ್ತಿರನೇ ಇಡಿ, ತುಂಬ ಖುಷಿಯಾಗುತ್ತೆ ಆ ತಾಯಿಗೆ.
ಹಾಗೂ ಈ ಎಲೆಯಿಂದ ಪರಿಹಾರ ಸ್ನೇಹಿತರೆ, ಇವತ್ತು ನಿಮಗೆ ಈ 5 ಸಮಸ್ಯೆಗಳು ಅನ್ನೋದೇನಾದರೂ ಇದ್ದರೆ 5 ಎಲೆನ ತಗೊಳ್ಳಿ. ಅಥವಾ ಬಹಳ ಮುಖ್ಯವಾಗಿ ನಮಗೆ ಒಂದೇ ಒಂದು ನೆರವೇರೋದು ಇದೆ ಅಕ್ಕ ಅನ್ನೋದಾದರೆ ಒಂದೇ ಒಂದು ಎಲೆಯನ್ನು ತಗೊಳ್ಳಿ, ಅದು ನಿಮ್ಮಿಷ್ಟ. 5 ಎಲೆಗಳ ಮೇಲೆ ತಗೊಳ್ಳೋದಕ್ಕೆ ಹೋಗಬೇಡಿ. ಅದನ್ನು ಕ್ಲೀನಾಗಿ ತಗೊಂಡು ಒರೆಸ್ಬಿಟ್ಟು ನೀವು ಅದ್ರ ಮೇಲೆ ಸ್ನೇಹಿತರೆ ಅರಿಶಿಣದ ಪೇಸ್ಟ್ ಮಾಡಿಬಿಟ್ಟು ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ಕೋರಿಕೆ ಅದು ಏನೇ ಇರಬಹುದು ಬರೆದು ಬಿಡಿ. ಬರೆದು ಬಿಟ್ಟು ಬೆಲ್ಲ ಅನ್ನೋದು ತುಂಬ ಇಷ್ಟ ತಾಯಿಗೆ. ಚಿಕ್ಕ ಚಿಕ್ಕ ಪೀಸನ್ನು ಮಾಡಿಬಿಟ್ಟು ಒಂದೊಂದು ಇಂಚಷ್ಟೇ ಆ ಬೆಲ್ಲವನ್ನು ನೀವು ಅದ್ರ ಒಳಗಡೆ ಇಡಿ. ಇಟ್ಟುಬಿಟ್ಟು ಆ ಸಮಸ್ಯೆಯನ್ನು ಬರೆದುಬಿಟ್ಟು ಅದರೊಳಗಡೆ ಈ ಬೆಲ್ಲವನ್ನು ಇಟ್ಟು ಕಟ್ಟಿಬಿಡಿ. ನೀವು ಯಾವ ದಾರದಲ್ಲಾದರೂ ಕಟ್ಟಿ, ತೊಂದರೆ ಇಲ್ಲ. ಬ್ಲ್ಯಾಕ್ ದಾರನ ಬಿಟ್ಟು ಕಟ್ಟಿಬಿಟ್ಟು ಫೋಟೋ ಮುಂದೆ ಇಡಿ ಅಥವಾ ದೀಪದ ಮುಂದೆ ಇಡಿ. ಸಂಕಲ್ಪ ಮಾಡ್ಕೊಳ್ಳಿ, ಅಮ್ಮ ನಮ್ಮ ಸಮಸ್ಯೆಗಳನ್ನು ನೀನು ಬಗೆಹರಿಸು ತಾಯಿ, ಈ ಪಂಚಮಿ ದಿನ ನಾನು ಕೇಳ್ಕೊಳ್ತಾ ಇದ್ದೀನಿ, ನಾನು ಇಷ್ಟು ಪಂಚಮಿಗಳು ಮಾಡ್ತೀನಿ ಅಂತ ಮೊದಲು ನೀವು ಕೇಳ್ಕೊಳ್ಬೇಕಾಗುತ್ತೆ. ತಿಂಗಳಲ್ಲಿ 2 ಪಂಚಮಿ ಬರುತ್ತೆ ಸ್ನೇಹಿತರೆ, ಇದನ್ನ ನೆನಪಲ್ಲಿಟ್ಕೊಳ್ಳಿ. ಅಥವಾ ಒಂದು ಪಂಚಮಿಗೆ ಏನೋ ಅಡೆತಡೆ ಆಗ್ತಾ ಇದೆ ಅಂದರೆ ನೆಕ್ಸ್ಟ್ ಬರುವ ಪಂಚಮಿಗೆ ನೀವು ಕಂಟಿನ್ಯೂ ಮಾಡಬಹುದು, ತೊಂದರೆ ಏನೂ ಇಲ್ಲ. ನೀವು ಎಷ್ಟು ಪಂಚಮಿ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರ ನೋಡಿ, ಅಷ್ಟರ ಒಳಗೆ ನಿಮ್ಗೆ ಏನಾದರೂ ಕೋರಿಕೆಗಳು ನೆರವೇರಿದ್ರೂ ಕೂಡ ನೀವು ಅಷ್ಟು ಕಂಪ್ಲೀಟ್ ಮಾಡಲೇಬೇಕು, ಮಾಡ್ಕೊಳ್ಳಿ. ಯಾಕಂದರೆ ನಾವು ದೇವಿಗೆ ಮಾತು ಕೊಟ್ಟಿರ್ತೀವಲ್ವ, ಇಷ್ಟು ಪಂಚಮಿಗಳು ನಾನು ಸೇವೆ ಸಲ್ಲಿಸ್ತೀನಿ ತಾಯಿ ಅಂತ. ಆ ದಿನ ನೀವು ಕ್ಲೀನಾಗಿ ಮನೆಯನ್ನೆಲ್ಲ ಒರೆಸಿ ತಲೆಗೆ ಸ್ನಾನ ಮಾಡಿಕೊಂಡು ಆ ದಿನ ಸಂಕಲ್ಪ ಮಾಡಿಕೊಂಡು ಆ ಪೂಜೆಗಳನ್ನು ಮಾಡಿ. ನಮಗೆ ಆಸ್ತಿ ವಿವಾದಗಳು ಜಾಸ್ತಿ ಇದೆ ಅಕ್ಕ, ಅಥವಾ ಆರೋಗ್ಯ ಸಮಸ್ಯೆ ಇದೆ, ಸಾಲದ ಸಮಸ್ಯೆ ಇದೆ, ಮಕ್ಕಳಿಗೆ ಒಂದು ಒಳ್ಳೆಯ ಕೆಲಸ ಸಿಕ್ಕಿದ್ರೆ ಸಾಕು, ಅವರ ಜೀವನಕ್ಕೆ ಆಧಾರ ಆಗಿರೋದು ಇದೊಂದೇ. ಎಷ್ಟೋ ಜನ ಸ್ನೇಹಿತರೆ ಸಾಲ ಸೋಲ ಮಾಡಿ ಒಂದು ಚಿಕ್ಕದಾಗಿ ಸಂಬಳನ ತಗೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಅವರೇ ನಮ್ಮ ಗುರಿ ಅಂತಂದ್ಕೊಂಡು ಬೆಳೆಸ್ತಾ ಇರ್ತಾರೆ. ಅಂಥ ಮಕ್ಕಳಿಗೆ ಒಳ್ಳೆ ಫ್ಯೂಚರು ಅನ್ನೋದು ನಿಜವಾಗ್ಲೂ ಸಿಗುತ್ತೆ. ನಮ್ಮ ಪ್ರಯತ್ನದ ಜೊತೆ ದೇವರ ಆಶೀರ್ವಾದ ಕೂಡ ಬಹಳ ಮುಖ್ಯವಾಗಿರುತ್ತೆ. ಈ ಶಕ್ತಿದಾಯಕವಾದ ದಿನಗಳನ್ನು ಮಿಸ್ ಮಾಡ್ಕೊಳ್ಬೇಡಿ. ಯಾಕಂದರೆ ಬೇರೆ ದಿನಗಳಲ್ಲೂ ಕೂಡ ಆ ತಾಯಿಗೆ ಶಕ್ತಿ ಇರುತ್ತೆ, ಆದರೆ ಈ ದಿನಗಳಲ್ಲಿ ನೀವು ರಾತ್ರಿ ದೇವತೆ ಅಂತ ಕರಿತೀವಿ ವಾರಾಹಿ ದೇವಿಯನ್ನು. ಈ ದಿನ ಪೂರ್ತಿ ನಮಗೆ ಪಂಚಮಿ ತಿಥಿಯ ಪ್ರಭಾವ ಇರೋದ್ರಿಂದ ನೀವು ತಪ್ಪದೆ ರಾತ್ರಿ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಾಡಿಕೊಳ್ಳುವಾಗ ತುಂಬ ಶ್ರದ್ಧಾಭಕ್ತಿ ನಂಬಿಕೆ ಇರಬೇಕು. ಇದನ್ನಿಟ್ಕೊಂಡು ನೀವು ಮಾಡ್ಕೊಳ್ಳಿ ಈ ಪರಿಹಾರಗಳನ್ನ. ಕೆಲವೊಬ್ಬರು ಎಷ್ಟೋ ಜನ ಸ್ನೇಹಿತರೆ, ಅಕ್ಕ ನಾವು ಕೆಲಸಗಳ ಹತ್ರನೇ ಮಂತ್ರಗಳನ್ನು ಹೇಳ್ಕೊಳ್ತಾ ಇದ್ದೀವಿ, ನಮಗೆ ನಿಜವಾಗ್ಲೂ ಆ ಕಷ್ಟದಿಂದ ಪಾರು ಮಾಡಿದಾಳೆ ಅಮ್ಮನು ಅಂತಂದ್ಬಿಟ್ಟು ಹೇಳ್ತಾರೆ. ಹೌದು ಸ್ನೇಹಿತರೆ, ನಾವು ಏನು ಮಾಡಲಿಲ್ಲ ಅಂದರೂ ಕೂಡ ಆ ತಾಯಿ ನಮಗೆ ಅಷ್ಟು ಚೆನ್ನಾಗಿ ದಾರಿಯನ್ನು ತೋರಿಸ್ತಾಳೆ. ಹೇಳಿದೆ ಅಲ್ವಾ, ನಾನು ಈ ಅರಿಶಿಣ ಪೇಸ್ಟ್ ಮಾಡಿಕೊಂಡು ನಿಮ್ಮ ಸಮಸ್ಯೆ ಕೋರಿಕೆ ಏನೇ ಇರಬಹುದು ಎಲೆಯ ಮೇಲೆ ಬರೆದು ಅದನ್ನು ಅದ್ರ ಒಳಗಡೆ ಒಂದೊಂದು ಇಂಚು, ನೀವು 5 ಎಲೆ ತಗೊಂಡಿದ್ರೆ 5 ಎಲೆಗಳ ಮೇಲೆ 5 ಸಮಸ್ಯೆಗಳನ್ನು ಬರೆದು ಅದ್ರ ಮೇಲೆ ನೀವು ಒಂದು ಸ್ವಲ್ಪ ಸ್ವಲ್ಪನೇ ಬೆಲ್ಲವನ್ನು ಇಡಿ. ಬೆಲ್ಲ ಆ ತಾಯಿಗೆ ತುಂಬ ಇಷ್ಟ, ಕೋರಿಕೆಗಳು ಬೇಗ ನೆರವೇರುತ್ತೆ. ಇಟ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿಬಿಟ್ಟು ದಾರ ಕಟ್ಬಿಟ್ಟು ತಾಯಿಯ ಪಾದದ ಮುಂದೆ ಇಟ್ಟು ಕೇಳ್ಕೊಳ್ಳಿ. ಆಮೇಲೆ ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ನೀವು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಅಥವಾ ನಿಮ್ಮ ಮನೆಗಳ ಮುಂದೆನೇ ಪಾಟ್ ಆ ಥರ ಗಿಡಗಳು ಇರುತ್ತಲ್ವ, ಆ ಪಾಟ್ಗಳ ಹತ್ರ ನೀವು ಹಾಕಿದ್ರೂ ಕೂಡ ಏನು ತೊಂದರೆ ಆಗೋದಿಲ್ಲ. ಹಾಕಿ ಅಥವಾ ಭೂಮಿಯ ಒಳಗೆ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಕೂಡ ಇದನ್ನು ಹಾಕಬಹುದು, ಅದು ನಿಮ್ಮ ಇಷ್ಟ. ಯಾರು ತುಳಿಬಾರ್ದು ಅಷ್ಟೇ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡು ನೋಡಿ, ನಿಮ್ಮ ಕೋರಿಕೆಗಳು ಅಥವಾ ನಿಮ್ಮ ಸಮಸ್ಯೆ ಎಷ್ಟು ಬೇಗ ಬಗೆಹರಿಯುತ್ತೆ ಅಂತ ನೀವೇ ಇದನ್ನು ನೋಡಬಹುದು ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.